ಮುಖಂಡರುಗಳೇ, ಡಾಕ್ಟರ್ ಅಜಯ್ ಇನ್ನಿತರ ಎಲ್ಲ ಈ ಸ ಈ ಕಾರ್ಯಕ್ರಮದ ಒಪ್ಪಿದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸ್ನೇಹಿತರೇ, ಮಾಧ್ಯಮಿಕರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ಈ ನಡ್ತಕ್ಕಂಥ ಕಾರ್ಯಕ್ರಮ ವಿಶ್ವಗುರು ಜಗದ್ದೋಷಿ ಬಸವಣ್ಣನವರ ವಿಶ್ವನಾಯಕನ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ನಾಮಾಂಕಿತವನ್ನು ಸರ್ಕಾರ ಘೋಷಣೆ ಮಾಡಿದ್ರಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಿಂದ ಮೊದಲು ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎರಡು ತಾಲೂಕಾಗಿದ್ದರಿಂದ ಮೊನ್ನೆ ದಿವಸ ಮುಖ್ಯಮಂತ್ರಿಗಳು ಎಲ್ಲ ಶಾಸಕರನ್ನು ಕರೆದು ಕಳೆದ ನಾಲ್ಕು ದಿವಸಗಳಿಗೆ ವಿಧಾನಸೌಧದಲ್ಲಿ ಈ ಅನಾವರಣವನ್ನು ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ಬಸವಣ್ಣ ಫೋಟೋ ಹಾಕಬೇಕಂತ ತೀರ್ಮಾನ ಮಾಡಿ ಅಲ್ಲಿ ಉದ್ಘಾಟನೆ ಮಾಡಿ ವಿಧಾನಸೌಧ ಹಾಕಿದ್ರು. ಹಿಂದೆ ಅವರೇ ಮುಖ್ಯ ಹದಿಮೂರರಿಂದ ಹದಿನೆಂಟು ದಿವಸ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಸರ್ಕಾರ ಘೋಷಣೆ ಮಾಡಿತ್ತು, ಅವರೇ ಘೋಷಣೆ ಮಾಡಿದ್ರು ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಮತ್ತು ಬಸವಣ್ಣನ ಫೋಟೋ ಹಾಕ್ತಾರೆ. ಇವತ್ತು ಸಹ ಅನೇಕ ಕಚೇರಿಗಳಲ್ಲಿ ಬಸವಣ್ಣನ ಫೋಟೋ ಹಾಕಿಲ್ಲ. ಬೆಳಗಾವಿ ಅಧಿವೇಶನ ನಡೆದ ಸಂದರ್ಭದಲ್ಲಿ ನಾವು ತಕರಾರು ತಕರಾದ್ರೆ ಅನೇಕ ಕಚೇರಿಗಳಲ್ಲಿ ಇವತ್ತಿಗೂ ಸಹ ಬಸವಣ್ಣನ ಫೋಟೋ ಹಾಕಿಲ್ಲ. ಅದು ವ್ಯವಸ್ಥೆ ಮಾಡಿ ಅಂತೇಳಿ ನನಗೂ ನನಗೆ ಗೊತ್ತಾಗಿದೆ. ವಿಧಾನಸೌಧದ ಅಧಿವೇಶನ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಾಡಿ ಒಂದು ದಿನಾಂಕವನ್ನು ನಿಗದಿ ಅವತ್ತು ಎಲ್ಲ ತಹಸೀಲ್ ಎಲ್ಲ ತಾಲೂಕಿನಲ್ಲಿ ತಹಸೀಲ್ದಾರ್ ಶಾಸಕರು, ಜಿಲ್ಲಾ ಕೇಂದ್ರ ಜಿಲ್ಲಾ ಉಸ್ತುವಾರಿ ಸಚಿವರು, ಬೆಂಗಳೂರು ನಾನು ಇದು ಅನಾವರಣ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದು ಇವತ್ತು ಈ ಕಾರ್ಯಕ್ರಮವನ್ನು ಸರ್ಕಾರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಮಗೆ ಎರಡು ತಾಲೂಕಾದ್ರಿಂದ ನಾವು ಮೊನ್ನೆ ಬೆಂಗಳೂರಿನ ಫೋನ್ ಮಾಡಿ ಹೊನ್ನಾಳಿ ತಹಸೀಲ್ ಹನ್ನೆರಡು ಗಂಟೆಗೆ ಇಟ್ಕೊಳಪ್ಪ, ನ್ಯಾಮತಿ ಹನ್ನೆರಡು ಗಂಟೆಗೆ ಇಟ್ಕೊಳಪ್ಪ ಅಂತ ಹೇಳಿದ್ ನಿಜ. ಅಲ್ಲಿ ನಾನು ಹತ್ತು ಮುಕ್ಕಾಲಿಗೆ ಹೊನ್ನಾಳಿಗೆ ಹೋದೆ. ಇನ್ನು ಯಾರು ಬಂದಿರಲ್ಲ, ಪುರಸಭೆ ಸ್ವಲ್ಪ ಕೂತ್ಕೊಂಡ್ರೆ ಹನ್ನೊಂದು ಅಥವಾ ಹನ್ನೊಂದು ಹನ್ನೊಂದುವರೆ ಆದರೂ ಸಹ ನಾವು ಯಾರಿಗೂ ಎಲ್ಲರಿಗೂ ಫೋನ್ ಮಾಡಿದ್ರು ಸಹ ಹನ್ನೊಂದುವರೆಗೆ ಬಂದರು. ಹಂಗಾಗಿ ಒಂದು ಗಂಟೆ ತಡವಾಗಿದೆ. ಎರಡು ತಾಲೂಕಾಗಿದ್ದರಿಂದ ಈಗ ಇಲ್ಲಿಂದ ಬಂದರೆ ಎರಡು ಗಂಟೆ ಆಯ್ತು, ಇನ್ನು ಕಾರ್ಯಕ್ರಮ ಮುಗಿದಿಲ್ಲ. ಹಂಗಾಗಿ ಉದ್ದೇಶಪೂರ್ವಕವಲ್ಲ, ನಿಮಗೆ ಕಾಯಿಸ್ಬೇಕು ಅಂತ ನಿಮಿಷ, ಅದಕ್ಕೋಸ್ಕರ ತಡವಾಗಿ ಅದಕ್ಕೋಸ್ಕರ ಕ್ಷಮಿಸ್ಬೇಕು ಅಂತ ತಮ್ಮೆಲ್ಲರೂ ಕ್ಷಮೆ ಕೊಡ್ತೇನೆ ಅಂತ ಯಾರು ಅನ್ಯತಾ ಭಾವಿಸ್ಬೇಡ್ರಿ. ಒಂದು ಐದು ನಿಮಿಷಕ್ಕೆ ಶುಗರ್ ಇರ್ತಕ್ಕಂಥ ಸ್ವಲ್ಪ ಬಿಸ್ಕತ್ ತಿನ್ರಿ, ಐದು ನಿಮಿಷ ನಾನು ಮಾತು ಮುಗಿಸ್ತೇನೆ ಅಂತ ಅಂತ ಮಾತನಾಡಿ. ಇವತ್ತು ಯಾಕೆ ಈ ಕಾರ್ಯಕ್ರಮವನ್ನು ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡಿದ್ರು ಅಂತಂದರೆ, ನಾವು ಇತಿಹಾಸ ಓದಿದ್ವಿ. ಆರನೇ ಶತಮಾನದಲ್ಲಿ ಬುದ್ಧ ಇದ್ದ, ರಕ್ತ ಒಂದೇ ಇದ್ದ, ಹನ್ನೆರಡು ಬಸವಣ್ಣ ಇದ್ದ, ಅನುಭವ ಮಂಟಪಗಳು ಎಲ್ಲ ಜನಾಂಗದ ಆಗಿನ ಕಾಲದಿದ್ದಂಥ ಎಲ್ಲ. ಅವಾಗ ನಮ್ಮ ಜಾತಿ ಇತ್ತಿಲ್ಲ, ಜಾತಿ ಹೊಡೆದಾರಿದ್ದಿಲ್ಲ, ಗುಂಪುಗಾರಿಕೆ ಇದ್ದಿಲ್ಲ, ಮಠಗಳಿತ್ತು. ಬಸವಣ್ಣ ಆಗಿನ ಕಾಲದಲ್ಲಿ ವೃತ್ತಿಯೇ ಜಾತಿ ಆಗಿತ್ತು.
ವೃತ್ತಿಯೇ ಜಾತಿ ಅಂತ ಕಾಲದಲ್ಲಿ ಎಂಟು ಒಂಬತ್ತು ವರ್ಷ ಹಿಂದೆ ಬಸವಣ್ಣ ಅನುಭವ ಮಂಟಪದ ಅವನ ಜಾತಿಯನ್ನೇ ಬಿಟ್ಟು ಬಸವ ತತ್ವವನ್ನು ಅಳವಡಿಸಿಕೊಂಡು ಇಡೀ ದೇಶ ಕರ್ನಾಟಕವನ್ನೇ ಒಂದು ಜಾತ್ಯತೀತ ರಾಷ್ಟ್ರ ಮಾಡಬೇಕಂತ ಹಮ್ಮಿಕೊಂಡಂಥ ಕಾರ್ಯಕ್ರಮ ಎಲ್ಲರೂ ಸಹ ಅವನ ಆಸ್ಥಾನದಲ್ಲಿದ್ದರು. ಇವತ್ತು ಹೆಂಗೆ ಪಾರ್ಲಿಮೆಂಟು ಏನು ವಿಧಾನಸಭೆ ಹೋಗಲ್ಲ, ಹಾಗೆ ಇವತ್ತು ಅಲ್ಲೂ ಸಹ ವಿಧಾನಸಭೆ ನೋಡ್ರಿ, ಪಾರ್ಲಿಮೆಂಟ್ ನೋಡ್ರಿ, ನಮ್ಮ ಸಂವಿಧಾನ ಏನು ನಮ್ಮ ಅಂಬೇಡ್ಕರ್ ಬರೋ ಸಂವಿಧಾನದಿಂದ ಎಲ್ಲ ಜಾತಿಯ ಮುಖ್ಯಮಂತ್ರಿಗಳು ಸಹ ಅದರಲ್ಲಿರ್ತಾರೆ. ಗ್ರಾಮ ಪಂಚಾಯತಿ ಬರೀ ಎಲ್ಲ ಜನ ಇರ್ತಾರೆ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ದಿನಗಳಲ್ಲಿ ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ಗೂ ಸಹ ಮಹಿಳಾ ಮೀಸಲಾ ಮೀಸಲಾತಿ ಮತ್ತು ಇತರ ಮೀಸಲಾತಿ ಬರ್ತಕ್ಕಂಥ ಒಂದು ಕಾಲ ನಮ್ಮ ಕಣ್ಮುಂದೆ ಐತೆ. ಇದರ ಆಧಾರದ ಮೇಲೆ ಇವತ್ತು ವಿಶೇಷವಾಗಿ ತಪ್ಪು ತಿಳ್ಕೊಂಡು ರಾಜಕೀಯ ಭಾಷಣ ಮಾಡ್ತಾರಲ್ಲ, ಅನೇಕ ಮಹತ್ವ ಮಹತ್ವ ಈ ನಾಡಿನಲ್ಲಿ ಅನೇಕ ಕಾನೂನುಗಳನ್ನು ತಿದ್ದುಪಡಿ ಮಾಡೋದಿದ್ದು ಸಹ ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಣ್ಣನವರ ಒಂದು ಕಾನ್ಸೆಪ್ಟ್ ಅಂತ ಏನು ಪರಿಕಲ್ಪನೆ ಇತ್ತೋ ಆ ಕರುಪ ಕರಿಪಲ್ ಕರಿಕ ಪರಿಕಲ್ಪನೆಯೇ ನಮ್ಮ ಅಂಬೇಡ್ಕರ್ ಅವರಿಗೆ ಸ್ಫೂರ್ತಿ ಇರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ನಾನು ಎರಡು ಸಾವಿರದ ಇಸ್ವಿಯಲ್ಲಿ ಎಮ್ ಎಲ್ ಎ ಆಗಿದ್ದಾಗ ಬಿ ಎಲ್ ಶಂಕರ್ ಅವರು ಲೋಕಸಭಾ ವಿಧಾನ ಪರಿಷತ್ ಸದಸ್ಯ ಆಗಿದ್ದರು, ಹೊರಟ್ಟಿಯವರು ಸಹ ವಿಧಾನ ಪರಿಷತ್. ಹೀಗೆ ಮಾತಾಡ್ತಾ ಮಾತಾಡ್ತಾ ಚಾ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರೆ ಬಹಳ ಪುಸ್ತಕಗಳು ಬರೆದ್ರಂತೆ ಅಂತ ಚರ್ಚೆ ಆಗ್ತದೆ. ಇಲ್ಲ ಹೋಗಿ ಬರ್ರಿ ನೋಡೋಣ ಲೈಬ್ರರಿಗೆ ಅಂತ ಹೋದ್ವಿ. ಲೈಬ್ರರಿ ನಾವು ಸೊಟ್ಟೂನ ಅನ್ಸೂಯಮ್ಮ ಅಂತ ಇದು ಮೊನ್ನೆ ರಿಟೈರ್ ಆಗಿದೆ. I am ಕೂರಿಸಿ ಚಾಗಿ ಕೂರಿಸಿ ತೋರಿಸಿ ಅಂತ ಹೋದ್ವಿ. ಹದಿನೆಂಟು ಪುಸ್ತಕ, ಹದಿನೆಂಟು ಹದಿನೆಂಟು ವಾಲ್ಯೂಮ್, ಒಂದೊಂದು ಪುಸ್ತಕ ಒಂಬೈನೂರು ಸಾವಿರ ಸಾವಿರ ನೂರು ಪೇಜ್ ಅಂತ ಹದಿನೆಂಟು ಪೇಜ್ ಅಂದ್ರೆ ಎಷ್ಟು ಪೇಜ್ ಲೆಕ್ಕ ತೂಕ ಹಾಕಿ ಒಂದು ಐವತ್ತು ಕ್ವಿಂಟಲ್ ಆಗ್ಬೋದು. ಅಷ್ಟು ಥರ ಪುಸ್ತಕಗಳು ನಾವು ಓದಲು ನಮಗೆ ಹಾಗೆ ತಿರುಗೋಕ್ಕಾಗಲ್ಲ. ಅಷ್ಟೊಂದು ಸಂವಿಧಾನ ಬರುವಂಥ ಪುಣ್ಯಾತ್ಮ ಬಿ ಆರ್ ಅಂಬೇಡ್ಕರ್. ಅವ್ರ ಸಂವಿಧಾನ ಬರೋದ್ರಿಂದ ಇವತ್ತು ನಮ್ಮ ನಾಡು ಇವತ್ತು ವಿಶ್ವದಲ್ಲೇ ಯಾವುದಾದ್ರು ಶಾಂತಿಯ ತೋಟ ಅಂತ ಹೇಳ್ತಲ್ಲ ಇದ್ದರೆ ಅದು ನಮ್ಮ ಕ- ಭಾರತ ದೇಶ, ಅದರಲ್ಲೂ ಸಹ ಕರ್ನಾಟಕ ಅಂತ ಪುಣ್ಯಾತ್ಮದ ಈ ಸಂದರ್ಭ ನೆನೆಸಬೇಕಾಗುತ್ತೆ. ಹಾಗಾಗಿ ಜನಕ್ಕೆ ಇತಿಹಾಸ ಗೊತ್ತಾಗಲಿಲ್ಲ ದೃಷ್ಟಿ ಮೇಲೆ ಬರೆದ ಕಾರ್ಯಕ್ರಮ ಇದು. ಬಸವಣ್ಣ ತತ್ವವನ್ನು ಅಳವಡಿಸಿಕೊಂಡ್ರೆ ಮನುಷ್ಯ ನೆಮ್ಮದಿಯಾಗಿ ಬಾಳ್ಬೋದು, ಬದುಕುವುದು ಅನ್ನೋ ಉದ್ದೇಶದಿಂದಲೇ ಅವರು ವಿಶ್ವ ಮಾನವಾಗಿದ್ದ ಸಹ ಸಾಂಸ್ಕೃತಿಕ ಕರ್ನಾಟಕ ನಾಯಕ ಅಂತ ಘೋಷಣೆ ಮಾಡಿ ತನ್ಮೂಲಕ ಈ ಕಾರ್ಯಕ್ರಮ ಮುಖ್ಯಮಂತ್ರಿಗಳು ಸರ್ಕಾರಿ ಕಾರ್ಯಕ್ರಮ ಘೋಷಣೆ ಮಾಡಿ ಮಾಡೋದು. ಈ ಕಾರ್ಯಕ್ರಮವನ್ನು ತಾವೆಲ್ಲ ಬಹಳ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ, ಬೇಗನೆ ತಿಂದು ಬಂದಿದ್ದೀರಿ, ಭಾಳ ಹೊತ್ತು ಕಾದಿದ್ದೀರಿ, ನಿಮಗೂ ಹೊಟ್ಟೆ ಹಸುವಾಗಿತ್ತು, ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಂದರೆ, ಈಗ ಅವ್ರ ಕಾಲ್ ಅವರ ಪರಿಕಲ್ಪನೆ ಇತ್ತು, ಅವ್ರ ಪರಿಕಲ್ಪನೆ ಏನಿತ್ತು, ಈಗ ಏನೈತೆ, ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ಎಲ್ಲ ಘೋಷಣೆ ಮಾಡ್ಕೊಂಡು ಬಂದು ಸ್ವತಂತ್ರ ಸಿಕ್ತು. ಈಗ ಅದು ಅವ್ರ ಆಶಯಕ್ಕೆ ಆಶೆಯನ್ನು ಈಡೇರಿಸಿದ್ರು ಅಂತ ಹೇಳ್ಬೇಕು. ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವವನ್ನು ಇದೆ ಅಂತ ನಾವು ವರ್ಷ ಸ್ವತಂತ್ರ ಸಿಕ್ಕು. ಆದರೂ ಸಹ ಏನು ನಮ್ಮ ಅಂಬೇಡ್ಕರ್ ಅವರ ಪುಸ್ತಕ ಬರ್ತಾರಲ್ಲ, ಹೇಳಿರಲ್ಲ, ಅದನ್ನು ಸಂಪೂರ್ಣ ಈಡೇರಿಸಿದ್ರು. ಈಗಲೂ ಸಹ ಅನೇಕ ಕಡೆ ಅಸ್ಪೃಶ್ಯತೆ ಇದೆ. ಆಗಿನ ಕಾಲದಲ್ಲಿ ಒಂಬೈನೂರು ವರ್ಷಗಳ ಹಿಂದವನು ಬ್ರಾಹ್ಮಣನಾಗಿ ತ್ಯಜಿಸಿ ಜಾತಿ ಬಿಟ್ಟು ಬ್ರಾಹ್ಮಣರನ್ನ ಹರಿಜನರನ್ನ ಮದುವೆ ಮಾಡಿದ ಸಂದರ್ಭದಲ್ಲಿ ಅವರ ಶಾಂತಿ ಅಶಾಂತಿಯಲ್ಲಿ ಅಲ್ಲೂ ಅಶಾಂತಿ ಆಗಿದೆ. ಆದರೆ ಇವತ್ತು ಎಷ್ಟು ಮಟ್ಟಿಗೆ ಬಂದ ದಿವಸ ಪತ್ರಿಕೆಯಲ್ಲಿ ಟಿವಿ ನೋಡಿದ್ರೆ ಯಾರೋ ಒಬ್ಬರು ಹರಿಜನ ಹುಡುಗಿಯ ಮದುವೆ ಆದ ತಕ್ಷಣ ಪೋಷಕರೇ ಅವರು ಪೋಷಕರು ಅವರು ಕೊಲ್ತಕ್ಕಂಥ, ಮರ್ಡರ್ ಮಾಡ್ತಕ್ಕಂಥ, ಜೈಲು ಬಸ್ತ ವಿಷಯ ಕೊಡ್ತಕ್ಕಂಥ ಪರಿಸ್ಥಿತಿ ಐತೆ ಅಂತಂದ್ರೆ ನಿಜವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ ಅಂತಕ್ಕಂಥದ್ದು ತೋರಿಸ್ತಾ ಐತೆ. ದಯವಿಟ್ಟು ಈ ಬದ್ ಕಾಲ ಬದಲಾ ಭಾಳ ಬದಲಾವಣೆ ಆಗಿದೆ, ಅದು ನಾವೀಗ ಬದಲಾವಣೆ ಆಗಿರುತ್ತೆ. ಒಂದು ಮಾತು ಹೇಳಬೇಕು ಅಂತಂದ್ರೆ ಇತ್ತೀಚೆಗೆ ಎಷ್ಟು ಪರಿಸ್ಥಿತಿಗಳು ಬದಲು ಬದಲಾಗಿದೆ ಅಂದರೆ, ಒಂದು ನಾಗರಾವನ್ನ ಏನು ಮಾಡ್ತೇವೆ ಈಗ ಹೇಳಿದ ಕತೆ, ನಿಜ ನಾವರ ನಿಜ ನಾಗರ ಕಂಡ್ರೆ ಕೊಲ್ಲು ಕೊಲ್ಲು ನೆರು ಕೊಲ್ಲು ನಾಗರ ಪೂಜಿಸೋದ್ರ ಹಂಗೆ ಎಲ್ಲರೂ ಹೊಡೆದು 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 ನಾಗರಾವನ್ನ ಸಾಯಿಸ್ಬಿಟ್ರೆ. ಅದು ಸೀದಾ ಚಂದ್ರ ಇದು ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗಕ್ಕೆ ಹೋಗ್ತಂತ ನಮ್ಮ ಪದ್ಧತಿ ಐತಿ. ಹೋಗುತ್ತೋ ಬಿಡುತ್ತೋ ನಾವು ಹೋಗ್ತೋ ನಾವೆಲ್ಲ ಹೇಳ್ತಾರಲ್ಲ, ಆ ಶಾಂತನಗೌಡರನ್ನ ನಾನು ಸತ್ಯ ಮೇಲೆ ಇವರನ್ನ ನಾವು ನೀವು ಸ್ವರ್ಗಕ್ಕೆ ಕಳಿಸ್ಬೇಕು, ಇಲ್ಲಿ ಬಿಡಬೇಕು, ಅವೇ ಪಾಪ ಕರ್ಮ ಮಾಡಿದ ಏನು ಮಾಡಿದ ಹೇಳ್ತಾರೆ, ಎಲ್ಲ ಧರ್ಮಕ್ಕೆ ಕೆಲಸ ಮಾಡಿದ್ರೆ ಹಂಗೆ ಮಾಡಿದ್ರೆ ಮುಂದೆ ಹೋಗ್ತಾವಲ್ಲ ಎನ್ನ ಬಣ್ಣಿಸ ಬಿಡಂಗೆ ಬಣ್ಣಿಸ್ತೀವಿ. ಅವನು ಹಾ ಬರ್ಬೋದು ಅಂತ ಸ್ವಾಮಿಗಳು ಹೇಳ್ತಾರೆ, ನೀವು ನೀನು ನಮ್ಮ ಸ್ವಾಮಿ ಹಾಗೆ ಆ ನಾಗರಾವು ಹೋಗಿ ವಿಷ್ಣು ಚಂದ್ರಪ್ರಭು ಮೇಲೆ ಬ್ರಹ್ಮ ಕೇಳ್ಕೊಂತಂತೆ, ಗುರುವೇ ನನ್ನ ಜನ ಎಲ್ಲರೂ ಹೊಡೆದು ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ, ನನಗೆ ಇನ್ನೂ ಅಲ್ಲಿ ಭೂಲೋಕದಲ್ಲಿ ಭಾಳ ಕೆಲಸ ಇದ್ದು ಮಾಡಬೇಕಿತ್ತು, ನನಗೆ ಮರುಜೀವ ಕೊಟ್ಟು ಅಲ್ಲಿ ಕಳ್ಸಪ್ಪ ಅನ್ನಂತೆ. ತಥಾಸ್ತು ಅನ್ನಂತೆ. ಸೀರೆ ಮತ್ತು ಭೂಲೋಕಕ್ಕೆ ಬಂದ, ಹಾವಾಗೆ ಬಂದ, ಎಲ್ಲರೂ ಮತ್ತೆ ಹೊಡೆದ್ಬಿಟ್ರು, ಹೊಡೆದು ಹೊಡೆದು ಸಾಯಿಸಿದ್ರು. ಮೂರೇ ತಿಂಗಳು ಮತ್ತೆ ಹೊಡೆಸ್ಬಿಟ್ರು. ಅವಾಗ ಬ್ರಹ್ಮ ಕೇಳಿ ಕೇಳಿದಂತೆ, ಏನಯ್ಯ ಬರೀ ಮೂರೇ ತಿಂಗಳಲ್ಲಿ ಬಂದಿದೆ ಅಂತ. ಹೌದು ಸ್ವಾಮಿ, ಏನು ಮಾಡ್ಕೊಳ್ಳಿ, ಮತ್ತೆ ಹೊಡೆದು ಹೊಡೆದು ನನ್ನ ಸಾಯಿಸ್ಬಿಟ್ರು. ಅದಕ್ಕೆ ಅವ್ರು ಹೇಳಿದಂತೆ ಬ್ರಹ್ಮ, ಹುಚ್ಚ ನೀನು ಕಚ್ಚಬೇಡ ಅಂತ ಹೇಳಿದ್ದ ನಾನು, ನೀ ಸರಿಯಾಗಿ ಕೇಳಿಸಿರಲಿಲ್ಲ, ಬುಸ್ಕುಟ್ಬೇಡ ಹೇಳಿದಲ್ಲ ಅನ್ನೋದು. ಬುಸ್ಕುಟ್ಟಿದ್ರೆ ಯಾರು ಮುಟ್ಟಲ್ಲ, ಹಂಗೆ ಬುಸ್ಕುಟ್ಟ ಕಾಲ ನಮ್ಗೆ ಬಂದ್ಬಿಟ್ಟೈತಿ, ಅದು ಆಗ್ಬಾರ್ದು ಅಂತಕ್ಕಂಥ ವಿನಂತಿ ಈ ಸಂದರ್ಭದಲ್ಲಿ ಮಾಡ್ಕೊಂಡು ಇವತ್ತು ನಿಜವಾಗೂ ನಮ್ಮ ನಮ್ಮ ಇಡೀ ವಿಶ್ವದಲ್ಲಿ ಮುನ್ನೂರ ಎಪ್ಪತ್ತು ನಾನ್ನೂರು ರಾಷ್ಟ್ರಗಳಿರ್ಬೋದು, ಯಾವುದಾದ್ರೂ ನೆಮ್ಮದಿಯ ದೇಶ ಐತೆ ಅದಕ್ಕೆ ಭಾರತ ದೇಶ. ಇದು ನಿಜವಾಗೂ ಭಗವಂತ ನಮಗೆ ಆಶೀರ್ವಾದ, ನಮ್ಮ ಆಶೀರ್ವಾದ ಎಲ್ಲ ರೂಪದಲ್ಲೂ ಆಶೀರ್ವಾದ ಮಾಡಿದೆ ಅಂತ ಹೇಳ್ಬೋದು. ಯಾಕೆಂದರೆ ಮಹಾಭಾರತ, ಇತಿಹಾಸ, ರಾಮಾಯಣ ಇತಿಹಾಸ ನಮ್ಮ ದೇಶದ ಕಂಡು, ಸಂವಿಧಾನಗಳು ನಮ್ಮ ಮುಂದೆ, ಬಸವಣ್ಣನ ಆದರ್ಶ ನಮ್ಮ ಮುಂದೆ ಐತೆ, ಅವನ ಅನುಭವ ಮಂಟಪದ ಆದರ್ಶ ನಮ್ಮ ಕಣ್ಣು. ನಮ್ಮ ನಮ್ಮ ದೇಶ ನಿಜವಾಗೂ ಯಾಕಿಷ್ಟು ನಾನು ಹೇಳಿಕೆ ದೇಶ ಬಗ್ಗೆ ಹೆಮ್ಮೆ ಹೇಳ್ತೇನೆ, ವಿಶ್ವದಲ್ಲಿ ನಮ್ಮಷ್ಟು ಸೇಫ್ಟಿ ಇರ್ತಕ್ಕಂಥ ದೇಶ ಯಾವುದು ಇಲ್ಲ. ಮೂರು ಕಡೆ ಬ್ರಹ್ಮ ಭಗವಂತ ಮೂರು ಕಡೆ ನಮ್ಮ ದೇಶಕ್ಕೆ ಸಮುದ್ರ ಬಿಟ್ಟಿದ್ದಾನೆ, ಒಂದು ಕಡೆ ಹಿಮಾಲಯ ಪರ್ವತ ಬಿಟ್ಟಿದ್ದಾನೆ. ಅಷ್ಟು ಸುಲಭವಾಗಿ ಯಾರೂ ಸಹ ಪಾಶ್ಚಿಮಾತ್ಯರು ನಮ್ಮ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ಪರಿಸ್ಥಿತಿ ಬಹಳ ಕಷ್ಟ ಇದೆ. ಬಟ್ ಕಷ್ಟ ಇಲ್ಲ ಅಲ್ಲ, ಅವ್ರಿಗೆ ಅವ್ರಿಗೆ ಕಷ್ಟ ಇದೆ. ಇಂಥದನ್ನು ಬಿಟ್ಟು ಹೋಗಿರೋ ಅಷ್ಟೆಲ್ಲ ಕಲೆ ಸಂಸ್ಕೃತಿ ಎಲ್ಲವೂ ಬಿಟ್ಟರೆ ಇವತ್ತು ನೋಡಿ ಬಸವಣ್ಣನ ಜ್ಞಾಪಕ ಮಾಡ್ತಿರ್ತೇವೆ. ಬಸವಣ್ಣನ ಆಸ್ಥಾನದಲ್ಲಿ ಇವತ್ತಿದ್ದಂಥವ್ರು ಬಸವಣ್ಣ ನಮ್ಮ ಕರ್ನಾಟಕದಲ್ಲಿ ಇವತ್ತು ವಿಶ್ವ ಪ್ರಸಿದ್ಧಿಯಾಗಿ ವಿಶ್ವಮಾನವಾಗಿದ್ದಾನೆ. ವಿಶ್ವಮಾನವ ಎಷ್ಟು ನಾವು ಪುಣ್ಯಾತ್ಮ ಅಂತಕ್ಕಂಥದ್ದು. ಮೊನ್ನೆ ದಿನ ಸಿದ್ದರಾಮಯ್ಯನವರು ಶಿವಮೊಗ್ಗಕ್ಕೊಂದು ಯುವ ನಿಧಿ ಅಂತ ಕಾರ್ಯಕ್ರಮ ಮಾಡಕ್ಕೆ ಬಂದರು. ಯುವ ನಿಧಿ ಕಾರ್ಯಕ್ರಮ ಈಗ ಹದಿನೈದು ಇಪ್ಪತ್ತು ಕಡೆ ಶಿವಮೊಗ್ಗದಲ್ಲಿ ಇಟ್ಕೊಂಡಿದ್ರು. ಅವ್ರದ್ದು ಪ್ರಸ್ತಾಪ ಇಟ್ಟರು ಮಧು ಬಂಗಾರಪ್ಪನವರು. ಏನು ಶಿವಮೊಗ್ಗದಲ್ಲಿ ಹಳೆ ಜೈಲು ಆವರಣ ಇರೋದು, ಹಳೆ ಜೈಲು ಮೂವತ್ತೈದು ಎಕರೆ, ಅದಕ್ಕೆ ನೀವು ಅಲ್ಲಮ ಪ್ರಭು ಹೆಸರಿಡಬೇಕು ಅಂತೇಳಿ. ಅಲ್ಲಮ ಪ್ರಭು ನಮ್ಮ ಹಳೆಯ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಹುಟ್ಟಿ ಬೆಳೆದಂಥವ್ರು. ಅಕ್ಕ ಮಹಾದೇವಿನೂ ಸಹ ನಮ್ಮ ಶಿವಮೊಗ್ಗದ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥವ್ರು. ಸಿದ್ದರಾಮನು ಸಹ ನಮ್ಮ ರಾಜ್ಯದವರು, ಮಲ್ಲಿಕಾರ್ಜುನ ನಮ್ಮ ಎಲ್ಲರೂ ಸಹ ನಮ್ಮ ರಾಜ್ಯದವರೇ ಆಗಿದ್ದಾರೆ. ವಿಶೇಷವಾಗಿ ಇದು ಸಹ ನಮ್ಮ ಹೆಮ್ಮೆಯ. ಹಾಗಾಗಿ ಇಡೀ ದೇಶದಲ್ಲೇ ಯಾವ್ದಾದ್ರು ನೆಮ್ಮದಿಯಾದ ರಾಜ್ಯ ಐತಿ ಅನ್ನೋದಂದ್ರೆ ಕರ್ನಾಟಕ ರಾಜ್ಯ. ಈ ಬೆಂಗಳೂರು ಎಲ್ಲ ಸುತ್ತಮುತ್ತ ಮೂಲೆಗೂ ಸಹ ಒಂದು ಕಾಲು ಭಾಗ ಜನ ಬರೀ ಹೊರ ರಾಜ್ಯದವರೇ, ಆ ಕಡೆ ತಮಿಳುನಾಡು, ಆಂಧ್ರ, ಕೇರಳದಲ್ಲಿ. ಇಷ್ಟೊಂದು ಶಾಂತಿಯುತವಾದ ದೇಶ ರಾಜ್ಯ ಯಾವುದು ಬೇರೆ ಯಾವ ರಾಜ್ಯವೂ ಸಹ ಬೇರೆ ತಾಲೂಕಿನ ದೇವರು ಬೇರೆ ಜಿಲ್ಲೆಯವರು ರಾಜ್ಯದವರು ಹೋಗಿ ವಾಸ ಮಾಡ್ತಕ್ಕಂಥದ್ದು ಬಹಳ ಅಪರೂಪ. ಇವತ್ತು ಪ್ರತಿಯೊಂದು ನೋಡ್ರಿ, ನಿಮ್ ನಮ್ಮರು ವಿಶೇಷವಾಗಿ ಕರ್ನಾಟಕದಿಂದ ಯಾರೂ ಸಹ ಹೆಚ್ಚು ಊರು ಗುಲ್ಬರ್ಗದ ಬೀದರ್ ಹೋಗೋದು, ಬೀದರ್ ಗುಲ್ಬರ್ಗ ಬಂದರು ಕಾಫಿ ಪ್ಲಾಂಟೇಶನ್ ಹೋಗೋದು, ಗುಳೆ ಒಳಗೆ ಹೋಗ್ತೀರಿ. ಏನೇ ಗುಳೆ ಹೋಗಿದ್ರು ನಮ್ಮ ರಾಜ್ಯದಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಇದ್ದಿದ್ದು ಅದು ಕಮ್ಮಿ ಆಗುತ್ತೆ ಎನ್ ಆರ್ ಜಿ ಬಂದಮೇಲೆ. ಯಾರೂ ಸಹ ಹೆಚ್ಚು ನಮ್ಮ ತಾಲೂಕು ನಮ್ಮ ಜಿಲ್ಲೆಯವರು ಹೊರ ರಾಜ್ಯಕ್ಕೆ ಹೋಗಿಲ್ಲ. ಹೋದಂಥವ್ರು ಯಾರು ನೌಕರಿಗೆ ಹೋಗಿ ಇನ್ನೊಂದು ಹೋಗಿ ಹೋಗಿಲ್ಲ. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಕೆಲಸ, ಮನೆ ಕೆಲಸ ಹೋಗ್ತೀವಿ, ಕಟ್ಟಡ ಕಟ್ಟಡಗಳು ಎಲ್ಲರೂ ತಮಿಳುನಾಡರು, ಆಂಧ್ರ, ಯು ಪಿ, ಬಿಹಾರ್ ಅಂದ್ರೆ ಅರ್ಥ ಅಲ್ಲಿ ಅವರಿಗೆ ಜೀವನ ಮಾಡ್ತಕ್ಕಂಥ ಕಷ್ಟದ ಪರಿಸ್ಥಿತಿ ಐತಿ. ಎಲ್ಲರೂ ದಾರ್ಶನಿಕರ ಆಶೀರ್ವಾದದಿಂದ ನಮ್ಮ ಜಿಲ್ಲೆ ನೆಮ್ಮದಿಯಾಗೈತಿ.
ಶಾಂತಿ ಇರ್ತೈತಿ. ಇಂಥ ನಾಡನ್ನು ಪಡೆದಿರ್ತಕ್ಕಂಥ ಜಿಲ್ಲೆಗೆ ನಾವು ಪಡೆದವರು, ರಾಜ್ಯ ಪಡೆದವರಿಗೆ ಇದಕ್ಕೆಲ್ಲ ಈ ಮಹಾತ್ಮರ ಕೊಡುಗೆ ಆಶೀರ್ವಾದ ಅಂತಕ್ಕಂಥ ನಾನಾರು ಭಾಷೆ. ತಾವು ಇಷ್ಟೊಂದು ತಡವಾದ ಸುದ್ದಿಲ್ಲ ಕಾದು ಜೊತೆಗೆ ನಾನೇನು ಮೆಲ್ಲಕ್ಕೆ ಒಬ್ಬೊಬ್ಬರು ಉಣ್ಣಕ್ಕೆ ಎದ್ದೋಗ್ತಾರೆ ಅಂತ ತಿಳ್ಕೊಂಡಿದ್ದೆ. ಯಾರು ಎದ್ದೋಗೋದು ಗೊತ್ತು, ಬೆಂಗಳೂರಿಂದ ಬಂದಂಥ ನಮ್ಮ ಸ್ನೇಹಿತನ ಅಡಿಗಂಟೆ ಸಹಾಯವಾಗಿ ಕುಂತಿದೆ ಅಂತಂದರೆ ಇವಾಗ ನೀವೆಲ್ಲರಿಗೂ ಸಹ ನಮ್ಮ ಕಲೆ ಸಂಸ್ಕೃತಿ ಮಹಾತ್ಮರ ಬಗ್ಗೆ ವಿಶೇಷವಾಗಿ ಬುದ್ಧ ಇರ್ಬೋದು, ಬಸವಣ್ಣ, ನವೀನ ಇಪ್ಪತ್ತೆಂಟು ಸಮ ಇಪ್ಪತ್ತೆಂಟು ಸಮಾಜದ ಕಾರ್ಯಕ್ರಮ ತಾಲೂಕು ತಾಸು ತಾಲೂಕು ಆಡಳಿತ ಮೂವತ್ತೆರಡು ಜನ ಮಹಾತ್ಮರ ಜಯಂತಿಗಳನ್ನು ಸರ್ಕಾರಿ ವತಿಯಿಂದ ಆಚರಣೆ ಮಾಡ್ತಾರಲ್ಲ, ಅವೆಲ್ಲರ ಆಶೀರ್ವಾದ ಬುದ್ಧ ಇರ್ಬೋದು, ಬಸವರದು, ವಾಲ್ಮೀಕಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಎಲ್ಲರ ಆಶೀರ್ವಾದದಿಂದ ನಾವು ಈ ಇಷ್ಟೊಂದು ನೆಮ್ಮದಿಯಾಗಿ ಎದುರಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ನಿನ್ನೆ ಮೊನ್ನೆನೂ ಬಜೆಟ್ ಆಗಿದೆ, ಬಜೆಟ್ ಆಗೈತಿ. ಅದರಲ್ಲಿ ಏನು ನಮ್ಮ ಐದು ಗ್ಯಾರಂಟಿಗಳು ಯಾವ ಸರ್ ಸುಮ್ಮನೆ ಯಾರೋ ಏನು ಹೇಳಿ, ಯಾವ ಕಾರಣಕ್ಕೂ ಸಹ ನಮ್ಮ ಸರ್ಕಾರ ಇರೋವರೆಗೂ ಆ ಐದು ಗ್ಯಾರಂಟಿ ರದ್ದು ಮಾಡಲ್ಲ. ಅದಕ್ಕೆ ಬೇರೆ ರೂಪದಲ್ಲಿ ಬೇರೆ ರೂಪದಲ್ಲಿ ತೆರಿಗೆಯನ್ನು ಹಾಕಿ ಅದನ್ನು ಸಮತೋಲನ ಮಾಡ್ತಕ್ಕಂಥ, ಅಭಿವೃದ್ಧಿ ಆಗತಕ್ಕಂಥ ರೀತಿಯಲ್ಲೂ ಸಹ ಬಜೆಟನ್ನು ಮಂಡಿಸಿದ್ದಾರೆ. ಅನಿವಾರ್ಯ ಮತ್ತು ಕೆಲವೊಂದು ಇಲಾಖೆ ನಿಮ್ಮ ಜಿಮ್ ನಿಮ್ಮ ಪರ್ಸ್ಗೆ ಕೈ ಹಾಕಿಲ್ಲ ನಾವು, ನಿಮ್ಮ ಖರ್ಚು ನಿಮ್ದು ಯಾರ ಜೇಬು ನಾವು ಕೈ ಹಾಕಿಲ್ಲ, ರೈತರ ಜೇಬಿಗೆ ಕೈ ಹಾಕಿಲ್ಲ, ಒಬ್ಬರ ಜೇಬಿಗೆ ಕೈ ಹಾಕಿಲ್ಲ, ಯಾರಿಗೂ ಕೈ ಹಾಕಿಲ್ಲ. ಕೈ ಹಾಕೊಂಡು ಸಾಯಂಕಾಲ ಏಳು ಗಂಟೆ ಹೋಗ್ಕೊಂಡು ನಮ್ಮಂಥವ್ರಿಗೆ ನಮ್ಮಂಥ ಜೇಬಿಗೆ ಕೈ ಹಾಕಿದ್ರೆ ತಪ್ಪಲ್ಲ ಅಂತ ನನ್ನ ಭಾವನೆ. ನಮ್ಮಂಥ ಅಂಥ ಜೇಬಿಗೆ ಕೈ ಹಾಕಿದ್ದಾರೆ. ಈಗ ದೊಡ್ಡ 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 ಜೇಬಿ ಜೇಬಿಗೆ ಕೊಡ್ತಾರೆ. ಇವರೇ ಯಾಕೆ ಮಾತು ಹೇಳ್ತಾರೆ ಅಂತಂದರೆ, ಇವತ್ತು ಹಿಂದೆ ಕಾನೂನು ಇತ್ತು, ನಾನು ರಾಜಕೀಯ ಬಂದು ತಿಳ್ಕೊಳ್ಕೊಂಡಿಲ್ಲ. ಹಿಂದೆ ಕಾನೂನು ಇತ್ತು, ಯಾರೇ ರೈತ ಯಾರೇ ಒಬ್ಬರು ಜಮೀನು ತಗೋಬೇಕು ಕೊಡ್ಬೇಕಾದ್ರೆ ಅವ್ರ ಹೆಸರಿಗೆ ಜಮೀನು ಇರ್ಬೇಕು ಅಂತ ಮಾತ್ರ ಕೊಡ್ತಕ್ಕಂಥ ಕಾಲಿತ್ತು. ಅವ್ರ ರೈತರು ಅವ್ರ ಜಮೀನನ್ನು ಪರಭಾರೆ ಮಾಡ್ತಕ್ಕಂಥ ಕಮ್ಮಿ, ಅದು ಭಾಳ ಕಮ್ಮಿ ಇತ್ತು. ಈಗ ಕಾನೂನು ತಂದ ಮೇಲೆ ಯಾರಾದರೂ ಜಮೀನು ಕೊಡ್ಬೋದು ಅಂತ ಹೇಳಿದ ಉದಾಹರಣೆ ನ್ಯಾಮತಿಗೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ತಗೊಂಡ್ರೆ ನನ್ನಂತ ಇದ್ದರು ಮೂವತ್ತು ಕೊಡ್ತಾರಲ್ಲ, ಮೂವತ್ತೈದು ಕೊಟ್ಟರು ಕೂಡ ಕೊಟ್ಬಿಡ್ತಾರೆ. ಇನ್ನೊಂದು ಆ ಕಾನೂನು ಈಗ ಸ್ಟ್ರೈಕ್ ಮಾಡ್ತಾರೆ, ಟೀಕಾಯುಕ್ತರು ಇವತ್ತು ಸಹ ಸ್ಟ್ರೈಕ್ ಮಾಡ್ತಾರೆ. ಕೇಂದ್ರ ಸರ್ಕಾರ ರಾಜಕೀಯ ಮಾಡ್ತಿದ್ರು, ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಳದೆ ಹೋಗಿ ಇನ್ನೊಂದು ಇಪ್ಪತ್ತು ವರ್ಷ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಕೂಲಿ ಮಾಡಲೇಬೇಕು. ಏನು ಯಾರು ರೈತರ ಕೈಲಿ ಯಾರು ಜಮೀನು ಎಲ್ಲ ಬಂಡವಾಳಶಾಹಿಗಳ ಕೈಗೆ ಹತ್ತತ್ತು ಇಪ್ಪತ್ತು ಸಾವಿರ ಮೂವಕ್ಕೆ ಮಾಡ್ಕೊಂಡು ಕೊನೆಗೆ ಅವರು ಅವರು ಅವ್ರ ಹಾಕಿ ಫ್ಯಾಕ್ಟ್ರಿಗೋ ಹೊಲ್ದಾಗೋ ನಾವು ಅಡ್ಕೆ ಹೋಗಿ ಅದಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು ಅಂತಕ್ಕಂಥ ಪ್ರಾರ್ಥನೆ ಈ ಸಂದರ್ಭ ಮಾಡ್ಕೊಂಡು ರೈತರಿಗೂ ಸಹ ಯಾವ ತೊಂದರೆ ಆಗೋ ರೀತಿಯಲ್ಲಿ ಈ ಸಾಲ ಮನ್ನಾನು ಸಹ ಮಾಡಿದ. ಯಾರು ವಸ್ತು ಕೊಡ್ತಾರೋ ಅಲ್ಲ ಬಡ್ಡಿ ಬಡ್ಡಿ ಕಟ್ಟಿದ್ರೆ ಅಲ್ಲ ವಸ್ತು ಕಾಲ ಬಡ್ಡಿ ಕಟ್ಟಿದ್ರೆ ಬಡ್ಡಿ ಕಟ್ಟಿದ್ರೆ ಆ ಬಡ್ಡಿನ ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಅಂತ ಮಾಡಿದೆವು. ಅದನ್ನು ಆದಷ್ಟು ನಾವು ಸೈನಿಕ ಉಪಯೋಗಿಸ್ಕೊಂಡು ಒಳ್ಳೇದು ಅಂತಕ್ಕಂಥ ಮಾತಲ್ಲಿ ಸಂದರ್ಭ ಹೇಳಿ, ನೀವು ಬಡ್ಡಿ ವಸ್ತು ಕಟ್ಟಿ ಬಡ್ಡಿ ಮನ್ನಾ ಮಾಡ್ಕೊಂಡು ಮತ್ತೆ ಮತ್ತೆ ಹೊಸದಾಗಿ ಕೊಟ್ಟೇ ಕೊಡ್ತಾರೆ ಸರ್, ಆವಾಗ ಬಡ್ಡಿ ನಿಮ್ಗೆ ಉಳಿಸಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಇವತ್ತು ಶಾಂತಿಯಿಂದ ಈ ಮಹತ್ವದ ಕಾರ್ಯಕ್ರಮ ತಾವು ಭಾಗವಹಿಸಿ, ಯಾಕಂದರೆ ನಿಜವಾಗ್ಲೂ ನಿಮಗೆ ದೇಶಭಕ್ತಿ ಎಷ್ಟೈತಿ ಅಂತಕ್ಕಂಥ ತೋರಿಸ್ತೆ. ನೀವೆಲ್ಲ ಅಪ್ಪ ಮುದ್ದೆ ಹಾಕೋರು ಅಂತಕ್ಕಂಥದ್ದು ನಾನು ಎದ್ದು ಕಾಣಿಸ್ತಾ ಇದ್ದೀರಿ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಅವ್ರ ಬಗ್ಗೆ ಎಷ್ಟು ನಿಮ್ಮ ಪ್ರೀತಿ ವಿಶ್ವಾಸ ಬೇಕಾದ್ರೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ನೀವು ಅಷ್ಟೇ ಪ್ರೀತಿ ವಿಶ್ವಾಸ ಇದ್ದೇ ಇರ್ತಕ್ಕಂಥ ಮಾತು ಮತ್ತೆ ಬಂದಂಥ ಎಲ್ಲರಿಗೂ ಸಹ ಅಭಿನಂದಿಸಿ ಲಘು ಉಪಹಾರದ ವ್ಯವಸ್ಥೆ ಐತಿ, ಉಪಹಾರ ಮಾಡ್ಕೊಂಡು ಹೋಗಿ. ನಾವು ಸಹ ಈ ಕಾರ್ಯಕ್ರಮ ಮುಗಿದ ಅಕ್ರಮ ಸಕ್ರಮ ಸಮಿತಿಯನ್ನು ಮಾಡ್ತೇವೆ. ಸರ್ಕಾರ ಅಕ್ರಮ ಸಕ್ರಮ ಸಮಿತಿ ಮಾಡುತ್ತೆ. ಆದಷ್ಟು ಬೇಗ ಏನು ಬಾಕಿ ಇರ್ತಕ್ಕಂಥ ಅರ್ಜಿ ನಂಬರ್ ಐವತ್ತು ಇರ್ಬೋದು, ಐವತ್ಮೂರು ಇರ್ಬೋದು, ಐವತ್ತೇಳು ಇರ್ಬೋದು, ತೊಂಬತ್ನಾಲ್ಕು ಸಿ ಸಿ ಇರ್ಬೋದು, ಯಾವುದೇ ಅದೆಲ್ಲವೂ ಸಹ ಪಡೆದು ಅಂತಕ್ಕಂಥ ಕಾರ್ಯಕ್ರಮಗಳು ಅದು ಆದಷ್ಟು ಬೇಗ ಮುಗಿಸಿ ಅಂತಕ್ಕಂಥ ಮಾತನ್ನು ಭರವಸೆಯನ್ನು ಸರ್ಕಾರ ನಮಗೆ ಒಂದು ಜವಾಬ್ದಾರಿ ಕೊಡುತ್ತೆ. ಈಗ ಮುಗಿದ ಅಲ್ಲೂ ಉಪಹಾರ ಮೂರು ಗಂಟೆ ಮೇಲೆ ಅದನ್ನು ಸಹ ಮಾಡ್ತೀವಿ. ಏನೇನೇ ನಿಮ್ಗೆ ಯಾವ್ದಾದ್ರು ತಾಲೂಕು ಆಫೀಸ್ನಾಗ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಇದು ಮುಗಿದ ಮ್ಯಾಗೆ ಲಘು ಉಪಹಾರ ಮಾಡಿ. ನಾವಿನ್ನೊಂದು ಗಂಟೆ ಎಲ್ಲ ಒಂದು ಗಂಟೆ ಇರ್ತೇವೆ, ನಿಮ್ದೆಲ್ಲ ಮುಗಿಸಿ ಬಂದು ಮುಗಿಸಿ ಕಳಿಸಿ ಆಮೇಲೆ ನಾವು ಅಕ್ರಮ ಸಕ್ರಮ ಮೀಟಿಂಗ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನೇ ತಮ್ಮ ಈ ಪ್ರೀತಿ ವಿಶ್ವಾಸ ಅಭಿಮಾನ ತೋರಿಸಿದ ಸರ್ಕಾರ ವತಿಯಿಂದ ಕ್ಷೇತ್ರ ಜನತೆ ಪರವಾಗಿ ವೃತ್ತಿ ಮತ್ತು ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮನಸ್ಸಲ್ಲಿ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ.